ಶ್ರೀಮದ್ಭಗವದ್ಗೀತಾ ಅಥ ಚತುರ್ಥೋಽಧ್ಯಾಯಃ. ನಾಲ್ಕನೆಯ ಅಧ್ಯಾಯ ಜ್ಞಾನಯೋಗಃ. ಜ್ಞಾನಯೋಗ. ಅಧ್ಯಾಯ 4 ಶ್ಲೋಕ 16. ಶ್ರೀಭಗವಾನ್ ಉವಾಚ ಕಿಂ ಕರ್ಮ ಕಿಮಕರ್ಮೇತಿ ಕವಯೋಪ್ಯತ್ರ ಮೋಹಿತಾಃ ತತ್ತೇ ಕರ್ಮ ಪ್ರವಕ್ಷ್ಯಾಮಿ ಯಜ್ಞಾತ್ವಾ ಮೋಕ್ಷ್ಯಸೆ ಶುಭಾತ್. ಶ್ರೀಕೃಷ್ಣ ಹೇಳಿದರು, ಕರ್ಮವು ಯಾವುದು, ಅಕರ್ಮವು ಯಾವುದು ಎಂಬಲ್ಲಿ ಜ್ಞಾನಿಗಳೂ ಕೂಡ ಭ್ರಾಂತರಾಗಿರುವರು. ಆದುದರಿಂದ ಯಾವುದನ್ನು ತಿಳಿದುಕೊಂಡು ಅಶುಭದಿಂದ ಮುಕ್ತನಾಗುತ್ತೀಯೋ ಆ ಕರ್ಮವನ್ನು ನಿನಗೆ ಹೇಳುತ್ತೇನೆ. ಕರ್ಮ ಯಾವುದು, ಅಕರ್ಮ ಯಾವುದು ಈ ವಿಷಯದಲ್ಲಿ ಪಂಡಿತರೂ ಕೂಡ ಭ್ರಾಂತರಾಗಿರುವರು. ಆದ್ದರಿಂದ ನಿನಗೆ ಅದನ್ನು, ಅಂದರೆ ಕರ್ಮ ಮತ್ತು ಅಕರ್ಮದ ಸ್ವರೂಪವನ್ನು ಸರಿಯಾಗಿ ತಿಳಿಸುವೆನು. ಇದನ್ನು ನೀನು ತಿಳಿದರೆ ಅಶುಭದಿಂದ, ಅಂದರೆ ಜನನ ಮರಣ ಚಕ್ರವಾದ ಸಂಸಾರದಿಂದ ಬಿಡುಗಡೆ ಪಡೆಯುವೆ. ಯಾವುದು ಕರ್ಮ, ಯಾವುದು ಅಕರ್ಮ ಎಂಬಲ್ಲಿ ಬಲ್ಲವರು ಗಲಿಬಿಲಿಗೊಳ್ಳುತ್ತಾರೆ. ಅಂಥ ಕರ್ಮವನ್ನು ನಿನಗೆ ತಿಳಿ ಹೇಳುತ್ತೇನೆ. ಅದನ್ನು ಅರಿತು ನೀನು ಕೇಡಿನಿಂದ ಪಾರಾಗುವೆ. ಹರೇ ಓಂ. ಶ್ರೀಕೃಷ್ಣಾರ್ಪಣಮಸ್ತು.